ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಒಂದು ಸ್ವಲ್ಪ ವಿಭಿನ್ನವಾಗಿದೆ. ಅಂದ್ರೆ ಬಸವ ತತ್ವಕ್ಕೂ ನಮ್ಮ ಹೊಲ ಗದ್ದೆಗಳಲ್ಲಿನ ಬೆಳೆ ವೈವಿಧ್ಯತೆಗೂ ಏನಾದರೂ ಸಂಬಂಧ ಇದೆಯಾ ಅಂತ.
ಕೇಳೋಕೆ ಒಂಥರ ಅನಿರೀಕ್ಷಿತ ಅನ್ಸುತ್ತೆ ಅಲ್ವಾ?
ಹೌದು. ಆದರೆ ನಮ್ಮ ಮುಂದಿರೋ ಈ ಬಸವತತ್ವ ಹಾಗೂ ಬೆಳೆ ವೈವಿಧ್ಯತೆ ಅನ್ನೋ ಮೂಲ ಲೇಖನದ ಕೆಲವು ಭಾಗಗಳು ಆಶ್ಚರ್ಯಕರವಾಗಿ ಈ ಎರಡರ ನಡುವಿನ ಒಂದು ಸಂಪರ್ಕವನ್ನು ತೋರಿಸ್ತವೆ.
ನಿಜ, ಅದು ಬಹಳ ಕುತೂಹಲಕಾರಿ ವಿಷಯ.
ಹಾಗಾಗಿ ಇವತ್ತು ನಾವೇನ್ ಮಾಡೋಣ ಅಂದ್ರೆ, ಈ ಜೋಡೆತ್ತು ಕೃಷಿ, ಅಂದ್ರೆ ನಮ್ಮ ಹಿರಿಯರು ಎತ್ತುಗಳನ್ನ ಬಳಸಿ ಮಾಡ್ತಿದ್ರಲ್ಲ ಬೇಸಾಯ,
ಸಾಂಪ್ರದಾಯಿಕ ಪದ್ಧತಿ.
ಹೌದು, ಅದು ಹೇಗೆ ಜೀವ ವೈವಿಧ್ಯತೆ, ಮಣ್ಣಿನ ಆರೋಗ್ಯ, ಆಮೇಲೆ ಒಂದು ತಾತ್ವಿಕ ದೃಷ್ಟಿಕೋನಕ್ಕೂ ಕೂಡ ಹೇಗೆ ಸಂಬಂಧ ಹೊಂದಿದೆ ಅಂತ ನೋಡೋಣ.
ಸರಿ.
ಹಾಗೆ ಈ ಪದ್ಧತಿ ಈಗ ಕಮ್ಮಿಯಾಗಿದೆಯಲ್ಲ, ಅದರ ಪರಿಣಾಮಗಳೇನು ಅನ್ನೋದನ್ನು ಸ್ವಲ್ಪ ಗಮನಿಸೋಣ.
ಸರಿ, ಶುರು ಮಾಡೋಣವಾ?
ಖಂಡಿತ, ಮುಂದುವರಿಸಿ.
ಮೊದಲು ಈ ಜೋಡೆತ್ತು ಕೃಷಿ ಅದು ಹೇಗೆ ಸ್ವಾಭಾವಿಕವಾದಿ ಬಹುಬೆಳೆ ಪದ್ಧತಿಗೆ, ಅಂದ್ರೆ ಒಂದೇ ಜಮೀನಿನಲ್ಲಿ ಹಲವು ತರದ ಬೆಳೆಗಳನ್ನ ಬೆಳೆಯೋದಕ್ಕೆ ಹೇಗೆ ಪ್ರೋತ್ಸಾಹ ಕೊಡ್ತಿತ್ತು ನೋಡಿ. ಅದು ಒಂಥರ ಸ್ವಯಂಪೂರ್ಣ ವ್ಯವಸ್ಥೆ ಆಗಿತ್ತು. ರೈತ ಜೋಡೆತ್ತುಗಳನ್ನ ಸಾಕಿದ್ರೆ ಅವುಗಳಿಗೆ ಮೇವು ಬೇಕಲ್ವಾ?
ಹೌದು, ಬೇಕೇ ಬೇಕು.
ಅದಕ್ಕೆ ಬರೀ ಒಂದೇ ತರಹದ ಮೇವು ಸಾಕಾಗಲ್ಲ. ಹಾಗಾಗಿ ಬೇರೆ ಬೇರೆ ತರಹದ ಮೇವಿನ ಬೆಳೆಗಳನ್ನ ಬೆಳೆಲೇಬೇಕಿತ್ತು. ಜೊತೆಗೆ ತನ್ನ ಮನೆಗೆ ಬೇಕಾದ ಬೇಳೆಕಾಳುಗಳು, ಎಣ್ಣೆಕಾಳುಗಳು, ಆಮೇಲೆ ಸಿರಿಧಾನ್ಯಗಳು.
ಎಲ್ಲ ಒಂದೇ ಕಡೆ.
ಹೌದು, ಎಲ್ಲವನ್ನೂ ಅದೇ ಜಮೀನಿನಲ್ಲಿ ಅಗತ್ಯಕ್ಕೆ ತಕ್ಕಂತೆ ಬೆಳ್ಕೊಳ್ತಿದ್ದ. ಇಲ್ಲಿ ಗಮನಿಸಬೇಕಾದ್ದೇನಂದ್ರೆ, ರೈತನ ಅಗತ್ಯಗಳೇ ಆ ವೈವಿಧ್ಯತೆಗೆ ಮುಖ್ಯ ಕಾರಣ ಆಗ್ತಿದ್ವು.
ಓ, ಹಾಗೆ.
ಪರಿಸರದ ದೃಷ್ಟಿಯಿಂದ ನೋಡಿದ್ರೆ ಇದು ಬಹಳ ಸಮರ್ಥನೀಯವಾದ ಪದ್ಧತಿ. ರಸಗೊಬ್ಬರ, ಕೀಟನಾಶಕದ ಹಂಗಿಲ್ದೆ ಮಣ್ಣು ಆರೋಗ್ಯವಾಗಿರ್ತಿತ್ತು.
ಹಾಗಾದ್ರೆ ಈ ಜೋಡೆತ್ತು ಕೃಷಿ ಪದ್ಧತಿ ಕಡಿಮೆ ಆದಮೇಲೆ ಏನಾಯ್ತು? ಲೇಖನದಲ್ಲಿ ಹೇಳೋ ಹಾಗೆ ಇದರ ಜೊತೆ ಜೊತೆಗೆ ಬಹುಬೆಳೆ ಪದ್ಧತಿನೂ ಹೋಯಿತು, ವಿಶೇಷವಾಗಿ ಸಿರಿಧಾನ್ಯಗಳು.
ಹೌದು, ರಾಗಿ, ನವಣೆ, ಸಜ್ಜೆ, ಕೊರ್ಲೆ ಇವೆಲ್ಲೇ ಕ್ರಮೇಣ ಕಡಿಮೆ ಆಗ್ತಾ ಬಂತು.
ಇದರಿಂದ ಮಣ್ಣಿನ ಫಲವತ್ತತೆನೂ ಕಡಿಮೆ ಆಯಿತು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಹಿಂದೆ ಪ್ರತಿ ರೈತರ ಮನೆಯೂ ಒಂದು ವಿಕೇಂದ್ರೀಕೃತ ಬೀಜ ಬ್ಯಾಂಕ್ ತರ ಇತ್ತಂತೆ. ಆ ಸಂಪ್ರದಾಯನೂ ಹೋಯ್ತು.
ನಿಜ, ಅದು ಬಹಳ ದೊಡ್ಡ ನಷ್ಟ. ಇದನ್ನ ನಾವು ಕೇವಲ ಕೃಷಿ ತಂತ್ರಜ್ಞಾನದ ಬದಲಾವಣೆ ಅಂತ ನೋಡಿದ್ರೆ ಸಾಲ್ದು. ಇದು ನಮ್ಮ ಆಹಾರ ಭದ್ರತೆ ಮೇಲೆ, ನಮ್ಮ ಸ್ಥಳೀಯ ಜ್ಞಾನ ಪರಂಪರೆ ಮೇಲೆ ಆದ ದೊಡ್ಡ ಪರಿಣಾಮ. ನೋಡಿ, ಕೃಷಿ ವಿವಿಗಳಲ್ಲಿ ಬಹುಬೆಳೆ ಪದ್ಧತಿ ಬಗ್ಗೆ ಸಂಶೋಧನೆಗಳು ನಡೀತಾನೇ ಇವೆ. ಆದ್ರೆ ಜೋಡೆತ್ತು ಕೃಷಿ ಥರಾದ ಆಚರಣೆಗಳೇ ಇಲ್ಲ ಅಂದಮೇಲೆ ಆ ಸಂಶೋಧನೆಗಳು ಕೇವಲ ಪುಸ್ತಕದಲ್ಲಿ ಉಳ್ಕೋತವೆ ಅಲ್ವಾ?
ಹೌದು, ನಿಜ, ಆಚರಣೆಗೆ ಬರೋದಿಲ್ಲ.
ಮೂಲದಲ್ಲಿ ಹೇಳೋ ಹಾಗೆ ಜೋಡೆತ್ತು ಕೃಷಿ ಉಳಿದ್ರೆ ಮಾತ್ರ ಬೇರೆ ತಂತ್ರಜ್ಞಾನಗಳು ಉಪಯೋಗಕ್ಕೆ ಬರುತ್ತೆ ಅನ್ನೋ ಅರಿವು ನಮಗೆ ಬೇಕಿದೆ.
ಈ ಬದಲಾವಣೆಯ ಹಿಂದೆ ಬೇರೇನಾದ್ರೂ ಆಳವಾದ ಕಾರಣಗಳಿವ್ಯಾ? ಅಂದ್ರೆ ತಾತ್ವಿಕ ಸಂಘರ್ಷ ಲೇಖನದಲ್ಲಿ ಒಂದು ಹೋಲಿಕೆ ಇದೆಯಲ್ಲ?
ಹೌದು, ಅದು ಬಹಳ ಮುಖ್ಯವಾದ ಹೋಲಿಕೆ. ನಂದಿತತ್ವ ಮತ್ತು ತೈಲತತ್ವ.
ವಿವರಿಸಿ.
ನಂದಿ ಅಂದ್ರೆ ಎತ್ತು. ಇದು ಬಸವಣ್ಣನವರ ಕಾಯಕತತ್ವ, ಸ್ವಾವಲಂಬನೆಯ ಪ್ರತೀಕ. ಇದು ನವೀಕರಿಸಬಹುದಾದ ಶಕ್ತಿ, ವಿಕೇಂದ್ರೀಕೃತ ವ್ಯವಸ್ಥೆ, ಸ್ವಾವಲಂಬಿ ಜೀವನವನ್ನ ಪ್ರತಿನಿಧಿಸುತ್ತೆ.
ಸರಿ.
ಇದಕ್ಕೆ ಪೂರ್ತಿ ವಿರುದ್ಧ ತೈಲ ಅಂದ್ರೆ ಪೆಟ್ರೋಲಿಯಂ ಉತ್ಪನ್ನಗಳು. ಇದು ನವೀಕರಿಸಲಾಗದ ಶಕ್ತಿ, ಕೇಂದ್ರೀಕೃತ ವ್ಯವಸ್ಥೆ ಮತ್ತು ಪರಾವಲಂಬನೆಯನ್ನ ಸೂಚಿಸುತ್ತೆ.
ಓ.
ಲೇಖನದಲ್ಲಿ ಒಂದು ಆತಂಕಕಾರಿ ವಿಷಯ ಹೇಳಿದ್ದಾರೆ. ಕಳೆದ 20 ವರ್ಷಗಳಲ್ಲಿ ನಮ್ಮ ನಂದಿ ಸಂಪತ್ತು ಅಂದ್ರೆ ಜಾನುವಾರುಗಳು ಸುಮಾರು 80% ನಾಶ ಆಗಿದೆ. ಇದನ್ನ ಅವರು 80% ಬಸವತತ್ವದ ನಾಶಕ್ಕೆ ಹೋಲಿಸ್ತಾರೆ.
80% ಅದು ಬಹಳ ದೊಡ್ಡ ಸಂಖ್ಯೆ.
ಹೌದು, ಇದು ಕೇವಲ ಆರ್ಥಿಕ ಲೆಕ್ಕಾಚಾರ ಅಲ್ಲ, ಇದು ಪ್ರಕೃತಿಯ ಜೊತೆ ಬಾಳುವ ಆರೋಗ್ಯಕರ ಸಮಾಜದಿಂದ ಪ್ರಕೃತಿಯನ್ನ ಶೋಷಣೆ ಮಾಡುವ ರೋಗಗ್ರಸ್ತ ಸಮಾಜದ ಕಡೆಗೆ ನಾವು ಹೋಗ್ತಿರೋದನ್ನ ಸೂಚಿಸುತ್ತೆ ಅಂತ ಅವರ ಅಭಿಪ್ರಾಯ.
ಹಾಗಾದ್ರೆ ಇದಕ್ಕೇನಾದರೂ ಪರಿಹಾರಗಳ ಬಗ್ಗೆನೂ ಲೇಖನದಲ್ಲಿ ಹೇಳಿದಾರಾ, ಈ ಸವಾಲುಗಳನ್ನು ಎದುರಿಸೋಕೆ?
ಕೆಲವು ಪ್ರಯತ್ನಗಳ ಬಗ್ಗೆ ಪ್ರಸ್ತಾಪ ಇದೆ. ಉದಾಹರಣೆಗೆ ನಂದಿ ಕೂಗು ಅಂತ ಒಂದು ಅಭಿಯಾನದ ಬಗ್ಗೆ ಹೇಳಿದ್ದಾರೆ.
ನಂದಿ ಕೂಗು ಏನದು?
ಮುಂದಿನ 10 ವರ್ಷಗಳಲ್ಲಿ ಈ ನಂದಿ ಸಂಪತ್ತನ್ನ, ಅಂದ್ರೆ ದೇಶಿ ಜಾನುವಾರುಗಳ ಸಂಖ್ಯೆಯನ್ನ 10 ಪಟ್ಟು ಹೆಚ್ಚಿಸಬೇಕು ಅನ್ನೋ ಸಂಕಲ್ಪವಂತೆ. ಹಾಗೆ ಜೋಡೆತ್ತು ಇಟ್ಕೊಂಡು ಕೃಷಿ ಮಾಡೋ ರೈತರಿಗೆ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹಧನ ನೀಡಬೇಕು ಅನ್ನೋ ಯೋಜನೆಯನ್ನು ಕಾರ್ಯರೂಪಕ್ಕೆ ತರುವ ಆಶಯ ಇದೆ.
ಓ, ಅದು ಒಳ್ಳೆ ಯೋಚನೆ.
ಹೌದು, ಇದು ಜಾಗತಿಕವಾಗಿ ನಡೀತಿರೋ ಮಣ್ಣು ಉಳಿಸು ಅಭಿಯಾನದ ಆಶಯಗಳ ಜೊತೆಗೂ ಹೊಂದ್ಕೊಡುತ್ತೆ.
ಇಷ್ಟೇನಾ ಅಥವಾ ಬೇರೇನಾದರೂ ಇದೆಯಾ?
ಇದರ ಜೊತೆಗೆ ನಂದಿಗ್ರಾಮ ಸ್ವರಾಜ್ಯ ಯೋಜನೆ ಅಂತ ಒಂದು ದೊಡ್ಡ ಕಲ್ಪನೆಯನ್ನು ಮುಂದಿಟ್ಟಿದ್ದಾರೆ. ಇದು ಕೇವಲ ಕೃಷಿ ಅಲ್ಲ, ಬದಲಿಗೆ ಧಾರ್ಮಿಕ, ಆರ್ಥಿಕ, ಪರಿಸರ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಹೀಗೆ ಎಲ್ಲ ಆಯಾಮಗಳಲ್ಲೂ ಅಭಿವೃದ್ಧಿ ಮಾಡಿ ಸ್ವಾವಲಂಬಿ ಗ್ರಾಮಗಳನ್ನ, ಕೊನೆಗೆ ಸ್ವಾವಲಂಬಿ ಭಾರತವನ್ನ ಕಟ್ಟಬೇಕು ಅನ್ನೋ ಗುರಿ.
ಇದು ಬಹಳ ದೊಡ್ಡ ದೃಷ್ಟಿಕೋನ. ಹಾಗಾದ್ರೆ ಇವತ್ತಿನ ಚರ್ಚೆಯಿಂದ ನಾವು ಮುಖ್ಯವಾಗಿ ತಿಳಿದುಕೊಳ್ಳಬೇಕಾದ ಅಂಶ ಏನು?
ಬಹುಶಃ ಈ ಜೋಡೆತ್ತು ಕೃಷಿ ಅನ್ನೋದು ಕೇವಲ ಒಂದು ಹಳೆಯ ಕೃಷಿ ಪದ್ಧತಿಯಲ್ಲ. ಅದು ನಮ್ಮ ಜೀವವೈವಿಧ್ಯತೆ, ನಮ್ಮ ಮಣ್ಣಿನ ಆರೋಗ್ಯ ಮತ್ತು ಬಸವತತ್ವದಂತಹ ಒಂದು ಮಹಾನ್ ತಾತ್ವಿಕತೆಯ ಜೊತೆ ಆಳವಾಗಿ ಬೆಸೆದುಕೊಂಡಿರುವ ಒಂದು ಜೀವಂತ ವ್ಯವಸ್ಥೆ.
ಹೌದು, ಅದರ ಪುನರುಜ್ಜೀವನ ಅನ್ನೋದು ಕೇವಲ ಕೃಷಿ ಕ್ಷೇತ್ರದ ವಿಷಯ ಅಲ್ಲ, ಅದು ನಮ್ಮ ಇಡೀ ಸಮಾಜದ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು.
ಖಂಡಿತವಾಗಿ. ಈ ಚರ್ಚೆಯ ಕೊನೆಯಲ್ಲಿ ಲೇಖನದಲ್ಲೇ ಕೇಳಿರುವ ಒಂದು ಪ್ರಶ್ನೆಯನ್ನ ನಾವೆಲ್ಲ ಯೋಚನೆ ಮಾಡೋಣ.
ಹೇಳಿ.
ಒಂದು ವೇಳೆ ಮುಂದಿನ 5 ವರ್ಷಗಳಲ್ಲಿ ಒಂದು ಹಳ್ಳಿಯ ನಂದಿ ಸಂಪತ್ತು, ಅಂದ್ರೆ ಅಲ್ಲಿನ ದೇಶಿ ದನಕರುಗಳು, ಅದಕ್ಕೆ ಸಂಬಂಧಿಸಿದ ಸಂಪನ್ಮೂಲಗಳು 10 ಪಟ್ಟು ಹೆಚ್ಚಾದರೆ ಆ ಗ್ರಾಮದಲ್ಲಿ ವೈಜ್ಞಾನಿಕವಾಗಿ ಏನೆಲ್ಲ ಬದಲಾವಣೆಗಳು ಆಗಬಹುದು?
ಆಸಕ್ತಿದಾಯಕ ಪ್ರಶ್ನೆ.
ಹೌದು. ನಮ್ಮ ಸ್ಥಳೀಯ ಸಾಂಪ್ರದಾಯಿಕ ಜ್ಞಾನ ವ್ಯವಸ್ಥೆಗಳು ಇವತ್ತಿನ ಆಧುನಿಕ ಸವಾಲುಗಳಿಗೆ ನಿಜವಾದ ಪರಿಹಾರಗಳನ್ನ ಕೊಡಬಲ್ಲವೇ? ಇದರ ಬಗ್ಗೆ ನಾವು ಯೋಚಿಸಬೇಕಿದೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.